ಬೆಳಗ್ಗೆನೆ Sweety ಒಳ್ಳೆ ನಿದ್ದೆ ಮಾಡ್ತಾವಳೆ. ಹಾಯ್, ಹಲೋ, ನಮಸ್ತೆ. ಇವತ್ತು ಎದ್ದಿದ್ದೆ ನಾನು 6:15ಗೆ. ನೀವೆಲ್ಲ ಎಷ್ಟು ಗಂಟೆಗೆ ಎದ್ದೊಳ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ. ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮಮ್ಮ ಹೇಳಿದ್ರು ಸ್ನಾನ ಮಾಡಿ ಪೂಜೆ ಮಾಡು ಅಂತ. ನಮ್ಮಮ್ಮ ಹೇಳಿದ ಮಾತಿಗೆ ಬೆಲೆ ಕೊಟ್ಟು ಸ್ನಾನ ಮಾಡಿ ಪೂಜೆ ಮಾಡ್ತಾ ಇದ್ದೀನಿ.
ನಮ್ಮ ಅಕ್ಕ ಪೂಜೆ ಮಾಡೋ ಗ್ಯಾಪಲ್ಲಿ ನಾನ್ ಕೂಡ ಮಲ್ಕೊಂಡು ಒಂದೊಳ್ಳೆ ನಿದ್ದೆ ಮಾಡ್ತೀನಿ. ಅಡ್ಗೆ ಮನೆಯಲ್ಲಿ ಮಲ್ಕೋಬಾರ್ದು ಅಂತ ಏನಾದ್ರೂ ರೂಲ್ಸ್ ಇದೆಯಾ ಇನ್ಸ್ಟಾ ಫ್ಯಾಮಿಲಿ? ನೀವಾದ್ರೂ ಹೇಳಿ. ನನಗೆ ಗೊತ್ತಿಲ್ಲ ಅಡ್ಗೆ ಮನೇಲಿ ಮಲ್ಕೋಬೇಕಾ ಬೇಡವಾ ಅಂತ. ಗೊತ್ತಿಲ್ಲದೆ ಮಲ್ಕೊಂಡಿದೀನಿ. ನಮ್ಮ ಅಕ್ಕ ಬಂದ್ರೆ ಅಂತೂ ಬೈತಾರೆ.
ಇವತ್ತಿನ ಟಿಫನ್ಗೆ ನಾನು ಪೂರಿ ಮತ್ತೆ ಚಟ್ನಿ ಮಾಡ್ತಾ ಇದ್ದೀನಿ. ಪೂರಿ ಚಟ್ನಿ ಮಾಡಿ ತಿಂದಾದ್ಮೇಲೆ ಗೊತ್ತಾಯ್ತು ಅಡುಗೆ ಮನೆ ಈ ರೀತಿ ಮಾಡಿದ್ದೆ ನಾನು ಅಂತ. ಎಂದಿನಂತೆ ಇವತ್ತು ಕೂಡ ನಮ್ಮ ಅಮ್ಮನ ಹತ್ರ ಬೈಸ್ಕೊಳ್ಳೋದು ಇದ್ದೇ ಇದೆ ಬಿಡಿ. ಯಾಕಂದ್ರೆ ಈ ವಿಡಿಯೋದಲ್ಲೇ ನಾನೇ ನಿಜ ಹೇಳಿರ್ತೀನಲ್ಲ ಅಡುಗೆ ಮನೆ ಈ ರೀತಿ ಮಾಡಿದ್ದೆ ಅಂತ. ಅಡುಗೆ ಮನೆ ಕ್ಲೀನ್ ಮಾಡಿ ಹಾಸ್ಪಿಟಲ್ಗೆ ಹೋಗಿದ್ದೆ. ಯಾಕೆ ಹೋಗಿದ್ದೆ ಅಂತ ಅಂದ್ರೆ ನಮ್ಮ ಮನೆ ಹತ್ರ ಇರೋರ್ಗೆ ಆಕ್ಸಿಡೆಂಟ್ ಆಗಿತ್ತು. ಸೊ ಅದಕ್ಕೆ ನೋಡೋಕ್ ಹೋಗಿದ್ದೆ. ಆಕ್ಸಿಡೆಂಟ್ ಆದವ್ರಿಗೆ ಜಾಸ್ತಿ ಏನ್ ಏಟಾಗಿರ್ಲಿಲ್ಲ, ಪಾಪ ಹುಷಾರಾಗಿದ್ರು. ಅಲ್ಲಿಂದ ಮನೆಗೆ ಬಂದ್ರೆ ಸಂಪೆಲ್ಲ ತುಂಬೋಗಿ ನೀರೆಲ್ಲ ಬಂದಿತ್ತು. ಆ ನೀರ್ನ ಬಾಚೋ ಪರಿಸ್ಥಿತಿ ನನ್ನದಾಗಿತ್ತು. ಯಾಕೆ ಹೇಳಿ, ನೀರ್ನ ಆನ್ ಮಾಡ್ದೋಳ್ ನಾನೇ ಅಲ್ವಾ. ಈ ನೀರಿಂದ ನಮ್ಮ Sweety ಹಾಸಿಗೆ ಕೂಡ ನೆಂದೋಗಿದೆ. ಈ ಹಾಸಿಗೆ ನೆಂದೋಗಿದೆ ಅಂತಾನೆ ನಮ್ಮ Sweety ಮೆಟ್ಲು ಮೇಲೆ ಮಲ್ಕೊಂಡಿದ್ದಾಳೆ. ಎಷ್ಟು ಬುದ್ಧಿವಂತೆ ಇದ್ದಾಳೆ ಅಲ್ವಾ ನಮ್ಮ ಸ್ವೀಟಮ್ಮ.
ಹ್ಞೂ ಅಕ್ಕ, ನೆಂದೋಗಿರೋ ಹಾಸಿಗೆ ಮೇಲೆ ಯಾರು ತಾನೇ ಮಲ್ಕೋತಾರೆ ಹೇಳಕ್ಕ? ನನ್ಗಂತೂ ನೀರ್ ಅಂದ್ರೇನೆ ಭಯಪ್ಪ. ಅದ್ರಲ್ಲಿ ಬೇರೆ ಹಾಸಿಗೆ ನೆಂದೋಗಿ ಆ ಬೆಡ್ ಮೇಲೆ ನಾನ್ ಮಲ್ಕೊಳ್ಳೋದಕ್ಕ ಆಗಲ್ಲ ಅಕ್ಕ. ಅದಕ್ಕೆ ಬೆಡ್ ಮೇಲೆ ಬಂದ್ ಮಲ್ಕೊಂಡಿದೀನಿ.
Sweety ಒಳ್ಳೆ ನಿದ್ದೆ ಮಾಡ್ಲಿ ಅಂತ ತೊಟ್ಟಿ ತೊಟ್ಟಿ ಮಲಗಿಸ್ತಾ ಇದ್ದೀನಿ ಅವಳನ್ನ. ನಿಮ್ಮೆಲ್ರಿಗೂ ಕೂಡ ಹಳೆ ವಿಡಿಯೋದಲ್ಲಿ ಇದು ಯಾವ ಫ್ಲವರ್ ಅಂತ ಕೇಳಿದ್ದೆ. ಕೆಲವ್ರು ಕಮೆಂಟ್ ಮಾಡಿದ್ರಿ ಇದು ಪ್ಲಾಸ್ಟಿಕ್ ಹೂವ ಅಂತ. ಸೊ ಇದು ಪ್ಲಾಸ್ಟಿಕ್ ಹೂವ ಅಲ್ಲ, ಇದು ರಿಯಲ್ ಆಗಿ ಇರೋ ಹೂವನೇ. ಇದ್ರ ನೇಮ್ ಬಂದು ಬೆಟ್ಟದ ತಾವರೆ ಅಂತ. ನಾನು ನಮ್ಮಮ್ಮ ರೇಷನ್ ತರಕ್ ಹೋಗಿದ್ದು. ರೇಷನ್ ತಗೊಂಡು ಮನೆಗ್ ಬಂದ್ರೆ ನಮ್ Sweety ನನಗೋಸ್ಕರ ಕಾಯ್ತಿದ್ಲು. ನನಗೋಸ್ಕರ ಯಾರು ಕಾಯ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನಮ್ ಸ್ವೀಟಮ್ಮ ಮಾತ್ರ ನನಗೋಸ್ಕರ ಕಾಯ್ತಾ ಇರ್ತಾಳೆ. ಈ ತರ ಅಂತೀನಿ ಅನ್ಕೊಂಡ್ರ? ಇಲ್ಲ, ನಮ್ Sweety ಒಳ್ಳೆ ನಿದ್ದೆ ಮಾಡಿ ಇವಾಗ ಎದ್ ಬಂದವಳೆ, ನನಗೋಸ್ಕರ ಏನ್ ಕಾಯ್ತಾ ಇರ್ಲಿಲ್ಲ ಇವಳು. ಡಿಕ್ಕಿಲಿರೋ ರೇಷನ್ ಕಾರ್ಡ್ನ ಮತ್ತೆ ಫೋನ್ನ ನಮ್ಮ ಅಮ್ಮನ ಕೈಲಿ ಕೊಟ್ಟು ಇವತ್ತಿನ ಒಂದು ಮಿನಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಮಿನಿ ವ್ಲಾಗು ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. Thanks for watching.